ಶ್ರೀ ಗುರು ಬಸವಲಿಂಗಾಯ ನಮಃ.
ಲಿಂಗಾಯ ನಮಃ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ,
ಬಸವಣ್ಣನೇ ತಂದೆ,
ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಎನಗೆ ಮಲ್ಲಿಕಾರ್ಜುನ ಬಸವಣ್ಣನೇ.
ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ.
ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ನಮ್ಮವ ನಮ್ಮವ ದೇವ ಮನೆಯ ಮಗನೇ.
ಬಸವಾದಿ ಪ್ರಮಥರನ್ನ ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು
ಬಸವಾದಿ ಮಾಡಿಕೊಂಡು
ಮಹಾನ್ ಯೋಗಿ ಶಿವಯೋಗಿ ಕಡಕೋಳ ಮಡಿವಾಳೇಶ್ವರರ ಪರಾವತಾರ ಎಂದೆನಿಸಿಕೊಂಡಿರುವಂತಹ ಲಿಂಗೈಕ್ಯ ವೀರೇಶ್ವರ ಮಹಾಶಿವಯೋಗಿಗಳ 35ನೆಯ ಸ್ಮರಣೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ಧಾರ್ಮಿಕ ಸಭೆಯಲ್ಲಿ ಎಲ್ಲ ಬೇಡಿಕೆ ಇದೆ.
ಮಹಾನ್ ಯೋಗಿ ಶಿವಯೋಗಿ ಮಡಿವಾಳೇಶ್ವರರ ಪರಾವತಾರ ಎಂದೆನಿಸಿಕೊಂಡಿರುವಂತಹ ಲಿಂಗೈಕ್ಯ ವೀರೇಶ್ವರ ಮಹಾಶಿವಯೋಗಿಗಳ 5ನೆಯ ಇರುವಂತಹ ಧಾರ್ಮಿಕ ಸಭೆಯಲ್ಲಿ ಎಲ್ಲ ಬೇಡಿಕೆ.
ಆಶ್ಚರ್ಯ ಅಂತ ಕೇಳಿದ್ರೆ ಮಡಿವಾಳಪ್ಪ ಅಂದ್ರ ಮಡಿವಂತಿಕೆ ಜನ ಮುಟ್ಟುತ್ತಿರ್ಲಿಲ್ಲ ಮಡಿವಾಳಪ್ಪ ಮತ್ತು ಮಡಿವಾಳಪ್ಪನ ಸಾಹಿತ್ಯ ಅಂದ್ರೆ.
ಆಶ್ಚರ್ಯ ಕೇಳಿದ್ರೆ ಮಡಿವಾಳಪ್ಪ ಅಂದ್ರ ಮಡಿವಂತಿಕೆ ಜನ ಮಡಿವಾಳಪ್ಪ ಸಾಹಿತ್ಯ ಒಂದ್ಸಲ ಜೋಶಿ ಅವ್ರ ಬಳಿ ಹೋಗಿದ್ವಿ.
ನಾನು ಒಂದ್ಸಲ ಜೋಶಿ ಅವ್ರ ಬಲ್ಲಿ ಹೋಗಿದ್ವಿ. ಈ ಜೋಶಿ ಅವರು ಅವಾಗ ಆಲ್ ಇಂಡಿಯಾ ರೇಡಿಯೋದ ನಿರ್ದೇಶಕರಾಗಿದ್ರು.
ಜೋಶಿ ಅವರು ಆಗಿದ್ರು.
ಅವಾಗ ಜೋಶಿಯವ್ರ ಹತ್ರ ಹೋದ್ವಿ.
ಅವಾಗ ಜೋಶಿ ಅವ್ರ ಹತ್ರ ಹೋದ್ವಿ. ಜೋಶಿ ಅವರೇ,
ಜೋಶಿಯವರೇ, ನಿಮ್ಮ ಶಶಿನಾಳ್ ಶರೀಫನ ಹಾಡನೆ ನಿಮ್ಮ ಆಕಾಶವಾಣಿ ಒಳಗೆ ಬಿತ್ತರಿಸ್ತೀರಿ, ಮಡಿವಾಳಪ್ಪ ಅವ್ರಕ್ಕಿಂತ ಹೆಚ್ಚಿನ ಒಂದು ತತ್ವಜ್ಞಾನಿ, ಅಂಥವ್ರ ಹಾಡ ಯಾಕೆ ಪ್ರಚಾರ ಮಾಡಲ್ಲ ಅಂತಂದ್ರೆ ಜೋಶಿ ಹೇಳಿದ್ರು, ಏನ್ರಿ ಸ್ವಾಮಿಗಳೇ, ನಿಮ್ಮ ಮಡಿವಾಳಪ್ಪನ ಸಾಹಿತ್ಯದೊಳಗೆ ಬಹಳ ಅಶ್ಲೀಲವಾದಂಥ ಶಬ್ದಗಳು ಬಳಸಿದ್ದಾನೆ, ಕುಂಡಿ ಗಿಂಡಿ ಅಂತ ಡೈರೆಕ್ಟ್ ಆಗಿ ಬಳಸಿದ್ದಾನೆ, ಅದನ್ನು ಹೆಂಗೆ ಪ್ರಚಾರ ಮಾಡ್ಲಕ್ಕಾಗ್ತದಂತ ಅವತ್ತು ಮಡಿವಂತಿಕೆ ತೋರಿಸಿದಂಥ ಬ್ರಾಹ್ಮಣ ಸಮಾಜ ಇವತ್ತು ಮಡಿವಾಳಪ್ಪನ ಸಾಹಿತ್ಯನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾರೆ, ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾರೆ.
ಹಾಡನೆ ಮಡಿವಾಳಪ್ಪ ಅವ್ರಿಗಿಂತೂ ಹೆಚ್ಚಿನ ತತ್ವಜ್ಞಾನಿ, ಅಂತವ್ರ ಹಾಡ ಯಾಕೆ ಪ್ರಚಾರ ಮಾಡಲ್ಲ ಅಂತಂದ್ರೆ ಜೋಶಿ ಹೇಳಿದ್ರು, ಏನ್ರಿ ಸ್ವಾಮಿಗಳೇ, ಮಡಿವಾಳಪ್ಪ ಸಾಹಿತ್ಯದೊಳಗೆ ಅಶ್ಲೀಲವಾದಂತಹ ಬಳಸಿದ್ದಾನೆ, ಡೈರೆಕ್ಟ್ ಹೆಂಗ್ ಪ್ರಚಾರ ಮಾಡಕ್ಕಾಗ್ತದಂತ ಅವತ್ತು ಮಡಿವಂತಿಕೆ ತೋರಿಸಿದ ಬ್ರಾಹ್ಮಣ ಸಮಾಜ ಮಡಿವಾಳಪ್ಪನ ಸಾಹಿತ್ಯ ತಲೆ ಮೇಲೆ ಹೊತ್ಕೊಂಡು ತಲೆ ಮೇಲೆ ಇದೇ ಸಾಹಿತ್ಯ, ಇದೇ ನಮ್ಮ ಸಾಹಿತ್ಯ ಅನ್ನುವಂತ ಮಾಧ್ಯಮದವರು.
ಇದೇ ನಮ್ಮ ಗಂಡು ಸಾಹಿತ್ಯ, ಇದೇ ನಮ್ಮ ಸಾಹಿತ್ಯ ಅನ್ನುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ ಮಾಧ್ಯಮದವರು.
ಮಡಿವಾಳಪ್ಪ ಮಡಿವಾಳಪ್ಪ ಮಾಧ್ಯಮ,
ಮಡಿವಾಳಪ್ಪನ ಜೀವಾಳ ಅಂದ್ರೆ ಮಾಧ್ಯಮ, ಮಡಿವಾಳಪ್ಪನ ಜೀವಾಳ ಅಂದ್ರೆ ಮಾಧ್ಯಮ. ಮಾಧ್ಯಮ ಅಂದ್ರೆ ಸುಮ್ಮನೆ ಪ್ರಚಾರ ಮಾಡ್ರಿ ಅಂತ ಹೇಳಲ್ಲ.
ಮಾಧ್ಯಮ
ಮಡಿವಾಳಪ್ಪನ ತತ್ವ ಹಂಗಿದೆ, ಮಡಿವಾಳಪ್ಪನ ತತ್ವ ಹಂಗಿದೆ, ಮಡಿವಾಳಪ್ಪನ ಮಾತುಗಳು ಹಂಗಿದಾವೆ.
ಮಡಿವಾಳಪ್ಪನ ತತ್ವ ಹಂಗಿದೆ, ಮಡಿವಾಳಪ್ಪನ ಮಾತುಗಳು ಹಂಗಿದಾವೆ.
ಅದಕ್ಕೆ ಆ ಮಡಿವಾಳಪ್ಪನ ಮಾತನ್ನ ಜನಮಾನಸಕ್ಕೆ ಮುಟ್ಟಿಸುವಂತ ಕೆಲಸ ಮಾಡುವಂತ ಮಾಧ್ಯಮದವರು ನಮ್ಮ ACS channel.
ಅದಕ್ಕೆ ಆ ಮಡಿವಾಳಪ್ಪನ ಮಾತನ್ನ ಜನಮಾನಸಕ್ಕೆ ಮಾಧ್ಯಮದವರು ACS
ಎಲ್ಲದ ನನ್ನ ಹುಡುಗ ACS channel ಇಷ್ಟು ಪ್ರಚಾರ ಆಗಿದ್ದಾನೆ.
ಚಾನಲ್ ಆಗಿದ್ದಾನೆ.
ಎಲ್ಲೆಲ್ಲಿ ಮಡಿವಾಳಪ್ಪ, ನಮ್ಮ ಅಪ್ಪೋರೆ ನಮಗೆ ಮಡಿವಾಳಪ್ಪಂದೆ ಎಲ್ಲ ಗೊತ್ತಾಗ್ತದೆ, ನಿಮ್ಗೆ ಹೆಂಗೆ ಗೊತ್ತಾಗ್ತದ್ರೆ ACS channel ಮುಖಾಂತರ ಗೊತ್ತಾಗ್ತದೆ ಅಂತ ಹೇಳ್ತಾರೆ.
ಮಡಿವಾಳಪ್ಪ ಅಪ್ಪರೇ ಮಡಿವಾಳಪ್ಪಗೆ ಎಲ್ಲ ಗೊತ್ತಾಗ್ತದೆ, ಹೆಂಗ್ ಗೊತ್ತಾಗ್ತದೆ? ACS channel
ಆ ಹುಡುಗ ನಮ್ಮ ಊರಿನ ಮೊಮ್ಮಗ, ಆ ಊರಿನ ಋಣ, ಮಡಿವಾಳಪ್ಪನ ಋಣ ತೀರಿಸಬೇಕಂತ ಪಣ ತೊಟ್ಟು ಇಡೀ ನಮ್ಮ ಕರ್ನಾಟಕ ಅಲ್ಲ, ದುಬೈದವ್ರಿಗೆ ಸಹಿತ ಹೋಗಿ ಮುಟ್ಟುವಂಗೆ ಮಾಡಿದಂಥ ಕೀರ್ತಿ ನಮ್ಮ ACS ಚಾನಲ್ದವ್ರಿಗೆ ಸಲ್ತದೆ.
ಆ ಹುಡುಗ ಮೊಮ್ಮಗ, ಆ ಊರಿನ ಮಡಿವಾಳಪ್ಪನ ಹಣ ತೊಟ್ಟು ಇಡೀ ದುಬೈದವ್ರಿಗೆ ಸಹಿತ ಮಾಡಿದಂತ
ಅವನಿಗೂ ಮತ್ತು ಉಳಿದಂಥ ಎಲ್ಲ ಗಣ್ಯಮಾನ್ಯರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತದೆ.
ಎಲ್ಲ ಗಣ್ಯಮಾನ್ಯರು
ಎಲ್ಲರೂ ಯಾವದರೆ ದೇವ್ರ ಗುಡಿಗೆ ಹೋಗ್ಬೇಕಾದ್ರೆ, ಯಾವದರೆ ಜಾತ್ರೆಗೆ ಹೋಗ್ಬೇಕಾದ್ರೆ, ಹೋದ್ರ ಬಂದಿತ್ತು ಬಿಡಪ್ಪ, ಭಟ್ರು ಬಂದಿತ್ತು ಬಿಡಪ್ಪ, ಯಾರಿಗಾರ ಒಬ್ರು ಕಳಿಸಿದ್ರಾಯ್ತು ಅಂತಾರ.
ಎಲ್ಲರೂ ಯಾವದರ ದೇವ್ರ ಹೋಗ್ಬೇಕು, ಯಾವದರ ಜಾತ್ರೆಗೆ ಹೋಗ್ಬೇಕು, ಆದ್ರೂ ಬಂದಿತ್ತು ಬಿಡಪ್ಪ, ಯಾರ್ಯಾರು
ಇಡೀ ತಮ್ಮ ಮನೆತನಕ್ಕೆ ಕುಲಗುರು ಅಂತ ತಿಳ್ಕೊಂಡು ಎಲ್ಲಾ ನೀವು ಆಗಮಿಸ್ತಿರಲ್ಲ, ಬ್ಯಾಸರಿಲ್ಲಾರ್ದೆ ಬಂದು ಕಡಕೋಳ ಮಠದಾಗ ಸೇರ್ತಿರಲ್ಲ, ನಿಮ್ಗೆ ದೊಡ್ಡ ಧನ್ಯವಾದಗಳು ಹೇಳಬೇಕಾಗ್ತದೆ, ಕೃತಜ್ಞತೆ ಹೇಳಬೇಕಾಗ್ತದೆ.
ಇಡೀ ತಮ್ಮ ಮನೆತನಕ್ಕೆ ಕುಲಗುರು ಅಂತ ತಿಳ್ಕೊಂಡು ಎಲ್ಲಾ ನೀವು ಆಗಮಿಸಿರಲ್ಲ, ಯಾರು ಬಂದು ಕಡ್ಕೊಳ್ಳೋದು ನಿಮ್ಗೆ ಧನ್ಯವಾದಗಳು ಹೇಳಬೇಕಾಗ್ತದೆ,
ನೀವು ನಿಜವಾದ ಮಡಿವಾಳಪ್ಪನ ಕಾಸಾ ಭಕ್ತರು.
ನಿಜವಾದ
ಅದಕ್ಕೇನೆ ಅಂತಹ ಕಾಸಾ ಭಕ್ತರಿಗೆ ವೀರೇಶ್ವರ ಮಹಾಸ್ವಾಮಿಗಳು ಅವ್ರನ್ನ ನೆನೆಸ್ಕೊಂಡ್ರೆ ಮೈ ರೋಮಾಂಚನ ಅನಿಸ್ತದೆ.
ಅದಕ್ಕೇನೆ ಆಸಾ ಭಕ್ತರಿಗೆ ವೀರೇಶ್ವರ ಮಹಾಸ್ವಾಮಿ ಅವ್ರನ್ನ ನೆನೆಸ್ಕೊಂಡ್ರೆ ಮೈ ರೋಮಾಂಚನ ಅನಿಸ್ತದೆ.
ನನಗನಿಸ್ತದೆ ಮಡಿವಾಳಪ್ಪನು ಕಷ್ಟ ಉಂಡ,
ಅನಿಸ್ತದೆ ಮಡಿವಾಳ ಕಷ್ಟ ಉಂಟು,
ಮಡಿವಾಳಪ್ಪನು ಅವಮಾನಕ್ಕೆ ಈಡಾದ, ಸಾಕಾಗಷ್ಟು ತಿರಸ್ಕಾರಕ್ಕೊಳಗಾದ.
ಮಡಿವಾಳ ಅವಮಾನ ಈಡಾದ, ಸಾಕಾಗಷ್ಟು ತಿರಸ್ಕಾರಕ್ಕೊಳಗಾದ,
ಈರೈ ಮುತ್ತೇನು ಅಷ್ಟೇ ತಿರಸ್ಕಾರಕ್ಕೊಳಗಾದ. ಇದನ್ನು ತಿಳ್ಕೊಡ್ರಿ ನೀವು. ಯಾರು ತಿರಸ್ಕಾರಕ್ಕೆ ಒಳಗಾಗ್ತಾರೆ ಅವ್ರು ಲಿಂಗೈಕ್ಯ ಆದ್ಮೇಲೆ ಪುರಸ್ಕಾರಕ್ಕೆ ಒಳಗಾಗ್ತಾರೆ, ಪುರಸ್ಕಾರಕ್ಕೆ ಒಳಗಾಗ್ತಾರೆ.
ಯಾರು ತಿರಸ್ಕಾರಕ್ಕೆ ಒಳಗಾಗ್ತಾರೆ ಲಿಂಗೈಕ್ಯ ತಿರಸ್ಕಾರಕ್ಕೊಳಗಾಗ್ತಾರೆ, ತಿರಸ್ಕಾರಕ್ಕೊಳಗಾಗ್ತಾರೆ.
ಇವತ್ತು ನಾವು ಈರೈ ಮುತ್ಯನ ಬಗ್ಗೆ ಎಷ್ಟು ಗುಣಗಾನ ಮಾಡ್ತೀವಿ ಅಂದ್ರೆ, ಅವತ್ತಿನ ಕಾಲದೊಳಗೆ ಈರೈ ಮುತ್ಯ ಉಂಡಂತ ಕಷ್ಟ ನೆನೆಸ್ಕೊಂಡ್ರೆ ಮೈ ರೋಮಾಂಚನ ಆಗ್ತದೆ.
ಇವತ್ತು ನಾವು ಹಿರೇಮುತ್ತನ ಬಗ್ಗೆ ಎಷ್ಟು ಗುಣಗಾನ ಮಾಡ್ತೀವಿ ಅಂದ್ರೆ, ಅವತ್ತಿನ ಕಾಲದೊಳಗೆ ಹಿರೇಮುತ್ತೆ ಕಷ್ಟ ನೆನೆಸ್ಕೊಂಡ್ರೆ ರೋಮಾಂಚನ.
ಮಡಿವಾಳಪ್ಪನ ಕಷ್ಟ ಈರೈ ಮುತ್ತೆಗೆ, ಈರೈ ಮುತ್ಯನ ಕಷ್ಟ ಮುಂದೆ ರುದ್ರಮುನಿ ಶಿವಾಚಾರ್ಯರಿಗೆ ಬರಲಿಲ್ಲ ಅಂತ ನಾನು ಭಾವಿಸ್ಕೊಂತೀನಿ.
ಮಡಿವಾಳ ಕಷ್ಟ ಕಷ್ಟ ಮುಂದೆ
ಯಾಕಂದ್ರೆ ಅವರು ಉಂಡಷ್ಟು ಕಷ್ಟ ಇವ್ರಿಗೆ ಯಾರೂ ಕೊಟ್ಟಿಲ್ಲ.
ಅವರು ಕಷ್ಟ ಯಾರು ಕೊಟ್ಟಿಲ್ಲ.
ಯಾಕಂತ ಕೇಳಿದ್ರೆ ಇವರು ಸ್ವಲ್ಪ ಪ್ರಗತಿಪರವಾಗಿ ನಿಮ್ಮೆಲ್ಲರ ಪರವಾಗಿ ನಿಂತುಕೊಂಡು ನಿಮ್ಮ ಕೆಲಸನೂ ಅಷ್ಟೇ ಮಾಡಿದ್ರು, ಮಠದ ಕೆಲಸನೂ ಅಷ್ಟೇ ಮಾಡಿದ್ರು, ಊರಿನ ಬಗ್ಗೆನೂ ಅಷ್ಟೇ ಅಭಿಮಾನ ಇಟ್ಕೊಂಡ್ರು, ಮಠದ ಬಗ್ಗೆನೂ ಅಷ್ಟೇ ಅಭಿಮಾನ ಇಟ್ಕೊಂಡ್ರು.
ಯಾಕಂತ ಕೇಳಿದ್ರೆ ಇವರು ಸ್ವಲ್ಪ ಪ್ರಗತಿಪರವಾಗಿ ಎಲ್ಲರ ಪರವಾಗಿ ನಿಂತುಕೊಂಡು ನಿಮ್ಮ ಕೆಲಸವನ್ನು ಅಷ್ಟೇ ಮಾಡಿದ್ರು, ಅಷ್ಟೇ ಮಾಡಿದ್ರು, ಊರಿನ ಬಗ್ಗೆನೂ ಅಷ್ಟೇ ಅಭಿಮಾನ ಇಟ್ಕೊಂಡ್ರು, ಅಭಿಮಾನ ಇಟ್ಕೊಂಡ್ರು.
ಅವ್ರು ಇಟ್ಕೊಳ್ಳಿಲ್ಲ ಅಂತ ಅಲ್ಲ, ಅವ್ರ ಬದುಕೇ ಬೇರೆ ಆಗಿತ್ತು.
ಇಟ್ಕೊಳ್ಳಿಲ್ಲ ಅಂತಲ್ಲ, ಅವ್ರಿಗೆ ಬೇರೆ ಆಗಿತ್ತು.
ಅವ್ರ ಬದುಕು ಹೆಂಗಿತ್ತು ಅಂತ ಕೇಳಿದ್ರೆ ನಿರಂಜನವಾಗಿತ್ತು.
ನಿರಂಜನವಾಗಿ ಅವ್ರು ಹೇಳ್ತಾರೆ, ಇದ್ದಾಗ ಬಂದವರಿಗೆ ಕಷ್ಟ ಆಯ್ತು,
ಅವ್ರು ಹೇಳ್ತಿದ್ರು, ಈರೈ ಮುತ್ತೆ ಇದ್ದಾಗ ಈ ಮಠಕ್ಕೆ ಬಂದವ್ರಿಗೆ ಒಂದು ಚರಿಗೆ ನೀರು ಸಿಗ್ಬೇಕಾದ್ರೆ ಕಷ್ಟ ಇತ್ತು, ಒಂದು ಚರಿಗೆ ನೀರು ಸಿಗ್ಬೇಕಾದ್ರೆ ಕಷ್ಟ ಇತ್ತು. ಇಲ್ಲಿ ಜಾತ್ರೆಗೆ ಬಂದ್ರೆ ಒಂದು 3-4 ಜನ ನಿಂತ್ಕೊಂಡು ಆ ವ್ಯವಸ್ಥೆ ಮಾಡ್ತಿದ್ರು, ಹಳ್ಳಕ್ಕೆ ಹೋಗಿ ನೀರು ತರ್ತಿದ್ರು.
ಕಷ್ಟ ಆಯ್ತು. ಜಾತ್ರೆಗೆ ಬಂದ್ರೆ ಒಂದ್ 3-4 ಜನ ನಿಂತ್ಕೊಂಡು ವ್ಯವಸ್ಥೆ ಮಾಡ್ತಿದ್ರು, ಹಳ್ಳಕ್ಕೆ ಹೋಗಿ ನೀರು ತರ್ತಿದ್ರು.
ಮತ್ತೆ ಏನು ಅವತ್ತೊಂದೇ ದಿನನೇ ಜಾತ್ರೆ ಮಾಡಿ ಕೈ ತೊಳ್ಕೊಂಡು ಬಿಡ್ತಿದ್ವಿ ನಾವೆಲ್ಲ.
ಏನು ಅವತ್ತೊಂದೇ ಜಾತ್ರೆ ಮಾಡಿ ಕೈ ತೊಳ್ಕೊಂಡು
ಅಂಥದ್ರೊಳಗೂ ಕೂಡ ಅನೇಕ ಜನ ಈರೈ ಮುತ್ಯನ ಅರ್ಥ ಮಾಡ್ಕೊಂಡ್ರು ಬಹಳ ಜನ ಇಲ್ಲ,
ಕೂಡ ಅನೇಕ ಜನ ಹಿರೇಮುತ್ತನ ಅರ್ಥ ಮಾಡ್ಕೊಂಡ್ರು ಬಹಳ ಜನ ಇಲ್ಲ,
ಮಡಿವಾಳಪ್ಪನ ಅರ್ಥ ಮಾಡ್ಕೊಂಡವ್ರು ಬಹಳ ಜನ ಇಲ್ಲ.
ಬಹಳ ಜನ ಇಲ್ಲ.
ಸಾವಿರಾರು ಜನ ಇದ್ರು ಕೂಡ ಮಡಿವಾಳಪ್ಪ ಕಾಸ ಶಿಷ್ಯರು ಒಂದು 4 ಮಂದಿರಿ.
ಸಾವಿರಾರು ಜನ ಇದ್ರು ಕೂಡ ಮಡಿವಾಳಪ್ಪ ನಾಲ್ಕೇ ಯಾರು ಇಲ್ಲ.
ನಮ್ಮೂರವ್ರಂತೂ ಯಾರೂ ಇಲ್ಲ. ಯಾರು ಅದಾರೇನ್ರಿ ನಮ್ಮೂರವರು?
ನಮ್ಮೂರವರು
ಇಲ್ಲ. ಕಡ್ಲೇವಾಡ ಸಿದ್ದಪ್ಪ ಅನ್ನವ ಕಡ್ಲೇವಾಡದಿಂದ ಬಂದು ಇಲ್ಲಿ ಶಿಷ್ಯ ಆಗ್ತಾನೆ.
ಕಡ್ಲೆವಾಡ ಅನ್ನವ ಕಡ್ಲೆವಾಡದಿಂದ ಬಂದು ಇಲ್ಲಿ ಶಿಷ್ಯ ಆಗ್ತಾನೆ,
ಚನ್ನೂರು ಜಲಾಲ್ ಸಾಬ್ ಬಂದು ಇಲ್ಲಿ ಶಿಷ್ಯ ಆಗ್ತಾನೆ.
ಜಲಾಲ್ ಸಾಬ್ ಬಂದು ಇಲ್ಲಿ ಶಿಷ್ಯ ಆಗ್ತಾನೆ,
ತೆಲುಗುಬಾಳ ರಾಮಪ್ಪ ಬಂದು ಇಲ್ಲಿ ಶಿಷ್ಯ ಆಗ್ತಾನೆ.
ರಾಮಪ್ಪ ಬಂದು ಇಲ್ಲಿ ಶಿಷ್ಯ ಆಗ್ತಾನೆ.
ಆ 4-5 ಜನ ಶಿಷ್ಯರು ಖಾಯಂ ಉಳ್ಕೊಂಡ್ರು.
ಆ 4-5 ಜನ ಶಿಷ್ಯರು
ಕೈನೂರು ಕೃಷ್ಣಪ್ಪ, ಕೈನೂರು ಕೃಷ್ಣಪ್ಪ ಅಂದ್ರೆ ನನಗೆ ಬಹಳ ಮೆಚ್ಚಿನ ಶಿಷ್ಯ ಅವನು.
ಅಂದ್ರೆ ನನಗೆ ಬಹಳ ಮೆಚ್ಚಿನ ಶಿಷ್ಯ.
ಯಾಕಂತ ಕೇಳಿದ್ರೆ ಅವನು ಬ್ರಾಹ್ಮಣ ಧರ್ಮವನ್ನು ಬಿಟ್ಟು ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡಿ ಹೆಂಗ ಅವ ಕಷ್ಟ ಉಂಡನು, ಹೆಂಗ ಅವ ನೋವುಂಡನೋ ಅದೇ ಪರಿಸ್ಥಿತಿ ನನಗೆ ಇದ್ದದಕ್ಕೆ ನನಗೆ ಅಚ್ಚುಮೆಚ್ಚಿನ ಶಿಷ್ಯ ಯಾರಂದ್ರೆ ಕೈನೂರು ಕೃಷ್ಣಪ್ಪ ಅನ್ನಿಸ್ತಾನೆ, ಕೈನೂರು ಕೃಷ್ಣಪ್ಪ ಅನ್ನಿಸ್ತಾನೆ, ಕೈನೂರು ಕೃಷ್ಣಪ್ಪ.
ಹೇಳಿದ್ರೆ ಬ್ರಾಹ್ಮಣ ಧರ್ಮ ಲಿಂಗಾಯತ ಧರ್ಮ ಸ್ವೀಕಾರ ಮಾಡಿ ಕಷ್ಟ ಉಂಡು ನೋವು ಉಂಡು, ಅದೇ ಪರಿಸ್ಥಿತಿ ನನಗೆ ಇದ್ದರೆ ನನಗೆ ಅಚ್ಚುಮೆಚ್ಚಿನ ಶಿಷ್ಯ ಯಾರು? ಕೃಷ್ಣಪ್ಪ ಅನ್ನಿಸ್ತಾನೆ, ಕೃಷ್ಣಪ್ಪ.
ಹಂಗೇನೆ ನನಗೊಂದು ಪ್ರಸಂಗ ಹೇಳ್ತೀನಿ.
ಹಂಗೇನೆ ಪ್ರಸಂಗ ಹೇಳ್ತೀನಿ.
ಇವತ್ತ ಈರೈ ಮುತ್ಯನ ಮೂರ್ತಿ ಮಾಡಿ ಕುಂದಿರ್ಸಿದೀವಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ನಮ್ಮ ಚಾಂತಕೋಟಿಗೆಯವರು ಆ ಮೂರ್ತಿ ಮಾಡಿಸೋದಕ್ಕೆ.
ಇವತ್ತ ಮಾಡಿ
ಆದ್ರೆ ಅವತ್ತು ಸಾಯಿಬಾಬಾ ಮನಿ ಮನಿ ಭಿಕ್ಷಕ್ ಹೋದ್ರೆ ಕೈಗೆ ಬರಿ ಎಳೆದಿದ್ರಂತ ಒಂದು ತುಕುಡಿ ರೊಟ್ಟಿ ಕೊಡ್ಬೇಕಾದ್ರೆ ಕೈಗೆ ಬರಿ ಎಳೆದಿದ್ರಂತ ರೊಟ್ಟಿ ಕೊಡೋರು.
ಸಾಯಿಬಾಬಾ ಮನೆ ಮನೆ ಭಿಕ್ಷಕ್ಕೆ ಹೋದ್ರೆ ಬರೀ ಎಳೆದಿದ್ರು, ಬರೀ ಎಳೆದಿದ್ರಂತ ರೊಟ್ಟಿ ಕೊಡು.
ಆದ್ರೆ ಇವತ್ತು ತುಪ್ಪದ ಅಭಿಷೇಕ ಮಾಡ್ತಾರೆ ಸಾಯಿಬಾಬಾ.
ಆದ್ರೆ
ಇವತ್ತು ತುಪ್ಪದ ಅಭಿಷೇಕ ಮಾಡ್ತಾರೆ. ಅವತ್ತು ಕಡಕೋಳ ಮಡಿವಾಳಪ್ಪಗೆ ಕೊಟ್ಟಂತ ಕಷ್ಟಗಳು ಇವತ್ತು ಅವರು ಎಂಥ ಪವಿತ್ರ ಆಗಿ ನಮ್ಮೆಲ್ಲರ ಕಡೆಯಿಂದ ಹೂವ ಹಾರ ಹಾಕ್ಸ್ಕೋತಾರಂದ್ರೆ, ಯಾರು ಬದುಕಿರ್ಬೇಕಾದ್ರೆ ಕಷ್ಟ ಉಣ್ತಾರೋ ಅವರು ಲಿಂಗೈಕ್ಯ ಆದ್ಮೇಲೆ ಸುಖ ಅನುಭವಿಸ್ತಾರೆ, ಎಲ್ಲರಿಗೂ ಶಾಂತಿ ನೆಮ್ಮದಿಯನ್ನು ಕೊಡ್ತಾರೆ.
ಅವತ್ತು ಕಡಕೋಳ ಮಡಿವಾಳಪ್ಪ ಕಷ್ಟ ಪವಿತ್ರ ಆಗಿ ಎಲ್ಲರ ಕಡೆ ಹೂವ ಹಾರ ಯಾರು ಅವರು ಲಿಂಗೈಕ್ಯ ಸುಖ ಅನುಭವಿಸ್ತಾರೆ, ಎಲ್ಲರಿಗೂ ಶಾಂತಿ ನೆಮ್ಮದಿಯನ್ನು ಕೊಡ್ತಾರೆ.
ಈರೈ ಮುತ್ಯಾಗೆ ಒಂದ್ಸಲ ಕಾಚಾಪುರದಾಗ ನಾಟಕ ಉದ್ಘಾಟನೆ ಇತ್ತು.
ಉದ್ಘಾಟನೆ ಇತ್ತು.
ನಾನು ಕಾಚಾಪುರದವ್ರ ಬಗ್ಗೆ ಹೇಳ್ತಾ ಇಲ್ಲ, ನಾನು ಟೀಕಾ ಮಾಡ್ತಾ ಇಲ್ಲ.
ನಾನು ಇಲ್ಲ,
ಉದ್ಘಾಟನೆಗೆ ಕರೆಸಿದ್ರು ಈರೈ ಮುತ್ಯಾಗೆ, ಕಡಿ ಸಾಲಿನೊಳಗೆ ಕೂಡ್ಸಿದ್ರು ಈರೈ ಮುತ್ಯಾಗೆ.
ಕಡಿ ಸಾಲಿನೊಳಗೆ
ನಾನು ಸಣ್ಣವನೇ ಇದ್ದೆ, ಅವಾಗೆ ನನಗೆ ರೋಷ ಬಂದ್ಬಿಡ್ತು, ಏನಿದು ನಮ್ಮ ಮುತ್ಯಾಗ ಕಡಿಗೆ ಕುಂದಿರ್ಸ್ಯಾಲ ಅಂದ್ರೆ ಏನ್ ಮಾಡ್ಲಿಕ್ಕಾಗ್ತದೆ, ಮಂಡಲದೊಳಗೆ ಈ ಮಂದಿ ಮಾಡೋದು ಕಂಡು ಅದಕ್ಕೆ ಬಂದಾವಪ್ಪ ಇಂಥ ದಿನ, ಮುಂಡ ಮೂಳರು ಕೂಡಿ ಕುಂಡಿ ಚೂಟೋರು ಕೂಡಿ ಕುಂಡಿ ನೋಡಿ ಮಣಿ ಹಾಕೋರಣ್ಣ ಅಂತ ಹೇಳ್ದಂಗೆ ಈರೈ ಮುತ್ಯಾಗ ಕಡಿಗೆ ಕುಂದಿರ್ಸಿದ್ರು.
ಸಣ್ಣವನೇ ಅವಾಗೆ ನನಗೆ ರೋಷ ಏನಿದು ಕಡಿಮೆ ಏನ್ ಮಾಡಿ ಅದಕ್ಕೆ ಬಂದ ಮುಂಡ
ಅದು ನೋಡಿ ನಮಗ್ ತಾಪ ಆಯ್ತು. ಅಂಥ ಕಷ್ಟ ನಷ್ಟಗಳನ್ನು ಅನುಭವಿಸೋದಕ್ಕೆ ಅದಕ್ಕೆ ಈರೈ ಮುತ್ಯ ಯಾವ ಶ್ರೀಮಂತರ ಮನೆ ಹೊಡ್ಕೊಂತ ಹೋಗ್ಲಿಲ್ಲ, ಯಾವ ಬಲ್ಲಿದವ್ರ ಮನೆ ಹುಡ್ಕೊಂತ ಹೋಗ್ಲಿಲ್ಲ, ಬಡವರ ಮನೆಗೆ ಹೋದ, ಅವ್ರನ್ನೇ ಶ್ರೀಮಂತರನ್ನ ಮಾಡ್ದ, ಅವ್ರನ್ನೇ ಶ್ರೀಮಂತರನ್ನ ಮಾಡ್ದ.
ಅಂತ ಕಷ್ಟ ನಷ್ಟಗಳನ್ನು ಈರೈ ಮುತ್ಯ ಯಾವ ಶ್ರೀಮಂತರ ಮನೆ ಹುಡ್ಕೊಂಡು ಹೋಗ್ಲಿಲ್ಲ, ಬಲ್ಲಿದವ್ರ ಮನೆ ಮನೆ ಅವ್ರನ್ನೇ ಶ್ರೀಮಂತರನ್ನ ಮಾಡ್ತಾರೆ, ಅವ್ರನ್ನೇ ಶ್ರೀಮಂತ
ಅವ್ರ ಜೀವನದೊಳಗೆ ಕೇಳಬೇಕು ಅಂದ್ರೆ, ಅವ್ರು ಮಾಡಿದಂಥ ಪವಾಡಗಳು ಕೇಳಬೇಕಂದ್ರೆ ಸಮಯ ಜಾಸ್ತಿ ಆಗಿದೆ, ನಾನೇ ಸಮಯ ತಗೊಂಡಂಗೆ ಆಗ್ತದೆ.
ಜೀವನದೊಳಗೆ ಕೇಳಬೇಕು ಅಂದ್ರೆ ಪವಾಡ ನಾನೇ
ಈರೈ ಮುತ್ಯ ಅಂದ್ರೆ ನಮ್ಮೆಲ್ಲರಿಗೂ ಆರಾಧ್ಯ ದೈವ. ಹಂಗಂತ ತಿಳ್ಕೊಂಡು ನೀವು ಈರೈ ಮುತ್ಯನ್ನ ಆ ಕಡೆ ಈ ಕಡೆ ಹೊಳಸಾಡಕ್ ಹೋಗ್ಬೇಡ್ರಿ. ಈರೈ ಮುತ್ಯ ಅಂದ್ರೆ ಹೆಂಗಿದ್ದಂದ್ರೆ ಮಡಿವಾಳಪ್ಪನ ಪರಾವತಾರ ಈರೈ ಮುತ್ಯ.
ಈರೈ ಮುತ್ಯ
ಕಡಕೋಳದ ಜನರ ದಾರಿದ್ರ್ಯವನ್ನು ಹರಿದಂತವ.
ದಾರಿದ್ರ್ಯವನ್ನು ಹರಿದಂತ ಜನ ಒಂದು ಉಪವಾಸ ಎರಡು ಉಪವಾಸ, ಗೌಡ್ರೆ ಯಾರೇ ಒಂದು ಉಪವಾಸ ಎರಡು ಉಪವಾಸ ಇರ್ತಿದ್ರು.
ಕಡಕೋಳದ ಜನ ಒಂದು ಉಪವಾಸ ಎರಡು ಉಪವಾಸ ಇರ್ತಿದ್ರು, ಅದು ಗೌಡ್ರೆ ಆಗಿರ್ಲಿ ಕುಲಕರ್ಣಿ ಆಗಿರ್ಲಿ ಯಾರೇ ಆಗಿರ್ಲಿ, ಒಂದು ಉಪವಾಸ ಎರಡು ಉಪವಾಸ ಬೀಳ್ತಿದ್ರು. ಹರ ಮುನಿದರೆ ಗುರು ಕಾಯುವನು ಅಂತಾರಲ್ಲ, ಹಂಗೆ ಜಂಬು ದೀಪ ನವಕಂಡ ಪೃಥ್ವಿಯೊಳು ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ಭಕ್ತನದಾದ್ರೆ ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಸದ್ಭಕ್ತನದು ನೋಡ.
ಹರ ಅಂತಾರಲ್ಲ ಹಂಗೆ ಎರಡಾಳಿನ ಭಾಷೆ ಕೊಲುವೆನೆಂಬ ಭಾಷೆ ಭಕ್ತನಾದ್ರೆ ಗೆಲುವೆನೆಂಬ ಭಾಷೆ ದೇವನದಾದ್ರೆ ಗೆಲುವೆನೆಂಬ ಭಾಷೆ
ಸದ್ಭಕ್ತಿ ಎಂಬ ಕೋರಲಗವು ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಅಂದಂಗೆ ಈರೈ ಮುತ್ಯ ಮಡಿವಾಳಪ್ಪನ ಕೂಡ ಚಾಲೆಂಜ್ ಮಾಡ್ದ.
ಕೋರಲಗ ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಮಡಿವಾಳಪ್ಪ ಚಾಲೆಂಜ್ ಮಾಡಿ
ಏನ್ ಸಾಮಾನ್ಯ ಮಾತೇನ್ರಿ?
ಸಾಮಾನ್ಯ ಮಾತೇನ್ರಿ?
ಮಡಿವಾಳಪ್ಪ, ನೀನು ಕೊಟ್ಟಂತ ಶಾಪ ನಾನು ವಿಮೋಚನೆ ಮಾಡ್ತೀನಿ ಅಂತ, ನಾನು ವಿಮೋಚನೆ ಮಾಡ್ತೀನಿ ಅಂತ ಶಪಥ ಮಾಡಿ ಇಡೀ ಊರವರಿಗೆ ಒಂದು ತುತ್ತು ನಾವು ನೆಮ್ಮದಿಯಿಂದ ಅನ್ನ ಉಣ್ತೀವಿ ಅಂದ್ರೆ ಅದು ಈರೈ ಮುತ್ಯನ ಪುಣ್ಯ, ಈರೈ ಮುತ್ಯನ ಪುಣ್ಯ ಅನ್ನೋದು ನಾವು ಯಾವತ್ತೂ ಮರಿಬಾರ್ದು.
ಮಡಿವಾಳಪ್ಪ, ನೀನು ಶಾಪ ನಾನು ವಿಮೋಚನೆ ಮಾಡ್ತೀನಿ, ನಾನು ವಿಮೋಚನೆ ಮಾಡ್ತೀನಿ ಮಾಡಿ ಇಡೀ ಊರವರಿಗೆ ಒಂದು ನಾವು ಅದು ಈರೈ ಮುತ್ಯನ ಪುಣ್ಯ, ಈರೈ ಮುತ್ಯನ ಮರಿಬಾರ್ದು.
ಅಂತ ಪುಣ್ಯಾತ್ಮನ ಸ್ಮರಣೋತ್ಸವ 35 ವರ್ಷ ಆಯ್ತಂದ್ರೆ ಆಶ್ಚರ್ಯ ಅನ್ನಿಸ್ತದೆ. ನಿನ್ನೆನೋ ಮೊನ್ನೆನೋ ಆದಂಗಾಗೋಗಿದೆ.
ಅಂತ ಪುಣ್ಯಾತ್ಮ ಬದುಕಿರಬೇಕಾದ್ರೆ ಏನೇನೋ ನೋವುಗಳನ್ನು ಕಷ್ಟ ಉಂಡು ನಮ್ಮೆಲ್ಲರಿಗೆ, ಯಾರಿಗೆ ಬೇಡಿದವ್ರಿಗೆ ಬೇಡಿದ್ದು.
ಪುಣ್ಯಾತ್ಮ ಏನೋ ನಾವು
ಇವತ್ತು ನೋಡ್ರಿ, ಎಲ್ಲರೂ ಹೇಳ್ತಾರೆ, ಯಾಕೆ ನೀವು ಬಂದ್ರಿ ಅಂತ ಕೇಳಿದ್ರೆ, ನಾವು ಮಡಿವಾಳಪ್ಪನ ಜಾತ್ರೆಗೆ ಬರ್ತೀವ್ರಪ್ಪ, ಅದು ಬೇರೆನೆ, ಇವತ್ತು ಯಾಕೆ ಬಂದ್ವಿ ಅಂದ್ರೆ ನಮ್ಮ ಹರಕೆ ಈಡೇರಿಸಿದಂಥ ಪುಣ್ಯಾತ್ಮ ಈರೈ ಮುತ್ತೆ, ಅದಕ್ಕೆ ಹರಕೆ ಸಲ್ಲಿಸ್ಲಿಕ್ಕೆ ಬಂದೀವಿ ಅಂತ ಹೇಳ್ತೀರಲ್ಲ ನೀವೆಲ್ಲ, ಅದು ನಿಜವಾದಂತಹ ಈರೈ ಮುತ್ತೆಗೆ ಸಲ್ಲಿಸುವಂಥ ಗೌರವ.
ಎಲ್ಲರೂ ಯಾಕೆ ನೀವು
ಒಂದು ಗುರುಗಳಲ್ಲಿ ವಿನಂತಿ ಮಾಡ್ಕೊಂತೀನಿ ನಾನು, ಪರಮ ಪೂಜ್ಯರ ಮಠಾಧೀಶರ ಬಲ್ಲಿ, ಅಪ್ಗೊಳೆ ಅಪ್ಗೊಳೆ ಇಲ್ಲಿ ಕೇಳ್ರಿ, ಒಂದು ವಿನಂತಿ ಮಾಡ್ಕೊಂತೀನಿ ನಾನು. ನಮಗೆ ಈರೈ ಮುತ್ಯ ನೀವು ಹೋದ್ಮೇಲಾಗ್ಲಿ, ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಹೋದ್ಲಿ, ನಾವೆಲ್ಲ ಮರಿತೀವಿ, ಗದ್ದಿಗೆ ಮಾಡಿಬಿಡ್ತೀವಿ.
ನಮಗೆ ಮುತ್ಯ ಆದ್ಮೇಲೆ
ಆದ್ರೆ ಈರೈ ಮುತ್ಯನ ಪವಾಡಗಳಾಗ್ಲಿ, ಅವನ ಜೀವನ ಚರಿತ್ರೆ ಆಗಲಿ ನಮ್ಮ ಮುಂದಿನ ಪೀಳಿಗೆಗೆ ಸಿಗಬೇಕು ಅಂದ್ರೆ ಆ ಯಪ್ಪನ ಪುಣ್ಯಾತ್ಮನ ಒಂದು ಚರಿತ್ರೆ ನೀವೆಲ್ಲ ಬರೆಸುವಂತ ಕೆಲಸ ಮಾಡ್ರಿ.
ವಾರ್ಡ್ಗಳ ಸಿಗಬೇಕು. ಪುಣ್ಯಾತ್ಮನ ನೀವೆಲ್ಲ
ಈರೈ ಮುತ್ಯನ ಚರಿತ್ರೆ ಬರೆಸುವಂತ ಕೆಲಸ ಮಾಡಬೇಕು. ಅದು ಪೂಜ್ಯರು ಮಾಡೇ ತೀರ್ತಾರೆ.
ಮಾಡೇ.
ನಿಮಗೆ ಆಶ್ಚರ್ಯ ಅಂದ್ರೆ ಮಡಿವಾಳಪ್ಪನ ಬಾವಿ ಇಲ್ಲಿ ಪಕ್ಕಕ್ಕೆ ನೋಡ್ರಿ, ನೀವು ಹೋಗಿ ನೋಡಿದ್ರಿ ಇಲ್ಲೋ, ಹಾಳು ಪಾಳು ಬಿದ್ದು ಹೋಗಿತ್ತು.
ಆಶ್ಚರ್ಯ. ಬಾಳ ಬಾಳ ಬಿದ್ದು
ಹೆಂಗಾಗಿತ್ತು ಅಂದ್ರೆ ಬಾವಿ ಅಂತ ಗುರ್ತೇ ಸಿಗ್ತಿರ್ಲಿಲ್ಲ. ಅಂತ ಬಾವಿ ಇವತ್ತು ನೀವು ನೋಡಿದ್ರೆ ಖಾಸ ಮಡಿವಾಳಪ್ಪನೇ ತೋಡಿ ತೆಗ್ದಾನೇನಪ್ಪ ಅನ್ನೋದು ಗೊತ್ತಾಗ್ತದೆ.
ಬಾವಿ ನೋಡಿದ್ರೆ ತಾನೇನಪ್ಪ ಗೊತ್ತಾಗ್ತದೆ.
ಅಲ್ಲಿ ಪಕ್ಕದಾಗ ನೋಡ್ರಿ, ಇಂಥ ದೊಡ್ಡ ದೊಡ್ಡ ಕೆಲಸ ಮಾಡಿದಂಥ ಪೂಜ್ಯರಿಗೆ ಈ ಚರಿತ್ರೆ ಬರೆಸೋದೇನು ಬಹಳ ದೊಡ್ಡ ಮಾತಲ್ಲ. ಆದ್ರೆ ಆ ವೀರೈ ಮುತ್ಯನ ಆಶೀರ್ವಾದ ಆದ್ಮೇಲೆ ನೀವ್ಯಾರು ಭಕ್ತರಿದ್ದೀರಲ್ಲ, ಅವ್ರ ಭಕ್ತರು ಯಾರು ಒಬ್ರು ಒಪ್ಕೊಂಡು ಆ ಮಡಿವಾಳಪ್ಪನ ಸಾಹಿತ್ಯನ ಪ್ರಿಂಟ್ ಮಾಡ್ಲಿಕ್ಕೆ ನೀವು ಮತ್ತು ಗುರುಗಳು ತಯಾರಾಗಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ, ನಾನು ಬಹಳಷ್ಟು ಮಡಿವಾಳಪ್ಪನವ್ರ ಬಗ್ಗೆ, ವೀರೈ ಮುತ್ಯರ ಬಗ್ಗೆ, ಈ ಮಣ್ಣು ಯಾಕೆ ನನಗೆ ನೆಲೆಸ್ತಂದ್ರೆ ಬಹಳ ಜನ ಸ್ವಾಮಿಗಳು ಬೈತಿರ್ತಾರೆ, ಏನ್ರಿ ಇದು ಹೋಗಿ ಕಡ್ಕೊಂಡ್ ಮಾಡ್ದಾಗೆ ಬೀಳ್ತದ, ಕಡ್ಕೊಂಡ್ ಮಾಡ್ದಾಗೆ ಬೀಳ್ತದ, ಊಟದ ಆಸೆಗೆ ಬೀಳ್ತದಂತಾರೆ. ಊಟದ ಆಸೆ ಅಲ್ಲ, ಈ ಮಣ್ಣಿನ ವಾಸನೆ ಹಂಗಿದೆ, ಈ ಮಣ್ಣಿನ ವಾಸನೆ ಹಂಗಿದೆ, ಈ ಮಣ್ಣು ನನಗೆ ಎಳ್ಕೊಂಬರ್ತದೆ, ಈ ಮಣ್ಣು ನನಗೆ ಕರ್ಕೊಂಬರ್ತದೆ.
ಮಣ್ಣು ನನಗೆ
ಅದಕ್ಕೆ ಅಂದ ಮಡಿವಾಳಪ್ಪ, ಯಡ್ರಾಮಿ ಒಳಗೆ ಎಷ್ಟೇ ಜನ ಇದ್ರು ಸಹಿತ, ಶ್ರೀಮಂತರಿದ್ರು ಸಹಿತ ನಾನು ನಿಮ್ಮ ಹತ್ತಿರ ಬರೋದಿಲ್ಲ ಅಂದ ಮಡಿವಾಳಪ್ಪ.
ಸ್ವಾಮಿ ಒಳಗ ಎಷ್ಟೇ ಜನ ಇದ್ರು
ಯಾಕಂತ ಕೇಳಿದ್ರೆ, ಕಾಟಕರಿದ್ದ ಊರಾಗೆ ನಾನು ಇರ್ತೀನಪ್ಪ, ಕೀಟಕರಿದ್ದ ಊರಾಗ ಬರಲ್ಲ ಅಂತ ಹೇಳ್ದ ಮಡಿವಾಳಪ್ಪ. ಅದನ್ನು ತಿಳ್ಕೊಡ್ರಿ ನೀವು. ಅದಕ್ಕಾಗಿ ಈ ಊರಿನ ಮಣ್ಣಿನ ವಾಸನೆ ಎಂತದಂತ ಕೇಳಿದ್ರೆ ಎಲ್ಲರನ್ನ ಸೆಳ್ಕೊಳ್ಳುವಂತದ್ದು.
ಅದಕ್ಕಾಗಿ ಮಣ್ಣಿನ ವಾಸನೆ
ಇಲ್ಲಿ ಬಂದ್ರೆ ನೀವು ಬಹಳಷ್ಟು ಮಠಗಳಿಗೆ ಹೋಗ್ತೀರಿ, ಯಾವುದೋ ಮಠಕ್ಕೆ ಬಂದೇವು ಅಂತೀರಿ.
ಮಠಗಳಿಗೆ ಹೋಗ್ತೀವಿ, ಯಾವುದೋ ಮಠಕ್ಕೆ ಬಂದಾಗ
ಇಲ್ಲಿ ಬಂದಾಗ ನಿಮಗೆ ಕೇಳಿದ್ರೆ ಕಡ್ಕೋಳ ಮಡಿವಾಳಪ್ಪನ ಮಠ ನಂದು ಅಂತ ಎದಿಕ್ಕೆ ಹೆಚ್ಕೊಳ್ಳುವಂತ ಮಠ ಯಾವ್ದಾರು ಇದ್ರೆ ಅದು ಕಡ್ಕೋಳ ಮಡಿವಾಳಪ್ಪನ ಮಠ.
ಮಠ ಯಾವ್ದು
ಎಲ್ಲಾ ಜಾತಿಯವರಿಗೆ, ಒಬ್ಬರು ಅಲ್ಲ, ಎಲ್ಲಾ ಜಾತಿಯವರಿಗೆ ಕೈ ಮಾಡಿ ಕರೆಯುವಂತಹ ಈ ಕಡ್ಕೋಳ ಮಡಿವಾಳಪ್ಪನ ಮಠ, ಆ ಇತಿಹಾಸನೇ ವಿಚಿತ್ರವಾದಂತಹ ಇತಿಹಾಸ.
ಎಲ್ಲಾ ಜಾತಿ ಇತಿಹಾಸನೇ
ನಾನಿವತ್ತು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಹೇಳಿದೆ ನಾನು, ಬಹಳ ಅಲ್ಲಿ ಜನ ಎಷ್ಟು ಖುಷಿ ಪಟ್ರು ಅಂದ್ರೆ ಮಡಿವಾಳಪ್ಪನ ಬಗ್ಗೆ ಇನ್ನೊಂದು ಸ್ವಲ್ಪ ಮಾತಾಡ್ರಿ ಅಂದ್ರು.
ಹೇಳಿದೆ.
ಆದ್ರೆ ಅಲ್ಲಿ ಸಮಯ ಆಗಿತ್ತು ಅಂತ ಹೇಳಿ ಸ್ವಲ್ಪ ಮೊಟಕುಗೊಳಿಸಿದೆ. ಆದ್ರೆ ನನಗೆ ಮಡಿವಾಳಪ್ಪ ಅಂದ್ರೆ ಮೈ ತುಂಬ ಮೈ ಮೈ ರೋಮ ರೋಮಗಳಲ್ಲಿ ಮಡಿವಾಳಪ್ಪ ತುಂಬಿಕೊಂಡಿದ್ದಾನೆ ಅನ್ನೋ ಮಾತನ್ನು ಹೇಳ್ತಾ, ಮತ್ತೆ ಯಾವತ್ತಾದರೂ ಸಮಯ ಸಿಕ್ಕಾಗ ನಾವು ನೀವು ಮತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿ ಅನೇಕ ಜನ ಪೂಜ್ಯರು, ನಮ್ಮ ನೆಲೋಗಿ ಪೂಜ್ಯರಂದ್ರೆ ನಮ್ಮ ಕಡಕೋಳ ಮಠದ ಮೇಲೆ ಬಹಳಷ್ಟು ಅಭಿಮಾನ, ಕಡಕೋಳ ಸ್ವಾಮಿಗಳ ಬಗ್ಗೆನೂ ಅಭಿಮಾನ ಅಂತ ಪೂಜ್ಯರು ಇವತ್ತು ಆಗಮಿಸಿದ್ದಾರೆ. ಅವರ ಆಶೀರ್ವಚನ ಕೇಳೋಣ. ನಮ್ಮ ಶಿರಸಾಡ ಪೂಜ್ಯರ ಅಂತೂ ಈಗ ಕಾಯಂ ಆಗಿಬಿಟ್ಟಾರೆ ನಮಗೆ. ಅವ್ರಿಗೆ ನಾವು ಕಾಯಮ, ನಮಗೆ ಅವ್ರು ಕಾಯಂ ಆಗಿಬಿಟ್ಟಿದ್ದಾರೆ. ಉಳಿದೆಲ್ಲ ಪೂಜ್ಯರ ಆಶೀರ್ವಚನ ನೀವೆಲ್ಲ ಕೇಳ್ರಿ ಅಂತ ಹೇಳಿ ದಯವಿಟ್ಟು ಒಂದು ಮಾತು ಹೇಳ್ತೀನಿ ತಾಯಿ. ಇವತ್ತು ಈರೈ ಮುತ್ಯನ ಪುಣ್ಯತಿಥಿ ಅಲ್ಲ, ಇವತ್ತು ಈರೈ ಮುತ್ಯನ ಪುಣ್ಯತಿಥಿ ಅಲ್ಲ, ಇವತ್ತು ನಿಜವಾದ ಶಿವರಾತ್ರಿ ಅಂತ ತಿಳ್ಕೊಬೇಕು ನೀವೆಲ್ಲ. ಶಿವರಾತ್ರಿ ಅಂತ ತಿಳ್ಕೊಬೇಕು. ಈರೈ ಮುತ್ಯನ ನೆನೆಸೋದೇ ನಿಜವಾದ ಶಿವರಾತ್ರಿ ಅಂತ ತಿಳ್ಕೊಂಡು ಇವತ್ತೊಂದು ದಿವಸ ಜಾಗರಣೆ ಮಾಡ್ರಿ. ಸ್ವಲ್ಪ ತಡ ಆಯ್ತು, ನಮ್ದು ತಪ್ಪದು ನಿಮ್ಮದೇ ತಪ್ಪದು ಅಂತ ಹೇಳಲ್ಲ. ತಡ ಆಯ್ತು ಮತ್ತು ಮುದ್ದಿ ಬಿದ್ದಾಗ ನಿದ್ದೆ ಬರೋದೇ ಅದು. ಒಂದಿಷ್ಟು ನಿದ್ದೆ ಮಾಡಿರಿ, ಆದ್ರೆ ಈಗ ಜಾಗ್ರ ಆಗ್ರಿ. ಯಾಕಂದ್ರೆ ಸ್ವಾಮೀಜಿಯವರ ಆಶೀರ್ವಚನ ಇರ್ತದೆ, ತಾವೆಲ್ಲ ಜಾಗ್ರ ಆಗ್ರಿ. ನೀವು ಹೇಳ್ದಂಗೆ ಎಪಿಸೋಡ್ ಮತ್ತು ಮಲ್ಲಿಕಾರ್ಜುನ ಶಾಸ್ತ್ರಿಗಳದ್ದು ಚಾಲೂ ಆಗ್ತದೆ. ಜನಾಬಾಯಿ ಬರ್ತಾಳೆ ಮತ್ತೆ. ಅದಕ್ಕೆ ತಾವೆಲ್ಲ ಜಾಗೃತರಾಗ್ರಿ ಅಂತ ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಎಲ್ಲ ಜಾತಿಯವರಿಗೆ ಕೈ ಮಾಡಿ ಕರೆಯುವ ಮಠ ಯಾವುದಾದಿದ್ದರೆ ಅದು ಕಡಕೋಳ ಮಠ ಅಂತ ಹೇಳಿದ ಪೂಜ್ಯರಿಗೆ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯ ಶ್ರೀ ಶಟಸ್ಥಲ ಡಾಕ್ಟರ್ ದುರ್ಮ ಶಿವಾಚಾರ್ಯರು, ಮಠಾಧ್ಯಕ್ಷರು ಕಡಕೋಳವರು.